ಎಲ್ರಿಗೂ ಜೈ ಭೀಮ್. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಈಗ ಗ್ರೇಟರ್ ಬೆಂಗಳೂರಾಗಿ ಐದು ವಿಭಾಗಗಳಾಗಿದೆ. ಐದು ವಿಭಾಗಗಳು ಕೂಡ ಇವತ್ತು ಹೆಡ್ ಆಫೀಸಲ್ಲಿ ಮೊದಲು ಏನಾಗಿತ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮತ್ತು I P D Salappa ಅವರ ಸ್ಟ್ಯಾಚ್ಯೂ ಹೇಗಿತ್ತೋ ಅದೇ ಥರ ಐದು ಮಹಾನಗರ ಪಾಲಿಕೆಗಳು ಕೂಡ ಇದೇ ಥರನೇ ಸ್ಟ್ಯಾಚ್ಯೂಗಳು ಇಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಕೆಂಪೇಗೌಡರದು ಮತ್ತು I P D ಸಾಲಪ್ಪರವ್ರದ್ದು ಮತ್ತು ಜಗಜೀವನ್ ರಾಮ್ ಅವ್ರದ್ದು, ಈ ನಾಲ್ಕು ಜನ ಸ್ಟ್ಯಾಚ್ಯೂಗಳನ್ನು ಅಲ್ಲಿ ಇಡಬೇಕು. ಯಾಕೆಂದರೆ ಸಮಾಜಕ್ಕೆ ತುಂಬ ಒಳ್ಳೆಯ ಹೆಸರು ತಂದವರು ಮತ್ತು ಬೆಂಗಳೂರು ನಗರವನ್ನು ಕಟ್ಟಿದಂಥ ಕೆಂಪೇಗೌಡರ ಸ್ಟ್ಯಾಚ್ಯೂನು ಇರಬೇಕು. ಸನ್ಮಾನ್ಯ I P D ಸಾಲಪ್ಪರವರು ಯಾಕಂದರೆ ಪೌರ ಕಾರ್ಮಿಕರಿಗೆ ಪಿತಾಮಹ ಆಗಿರೋದ್ರಿಂದ ಅವರ ಸ್ಟ್ಯಾಚ್ಯೂ ಕೂಡ ಇರಬೇಕು. ಮತ್ತು ಈ ಜನಾಂಗದ ಮಹಾನಾಯಕರಾದಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಕೂಡ ಸ್ಟ್ಯಾಚ್ಯೂ ಇರಬೇಕು. ದಯವಿಟ್ಟು ಎಲ್ಲ ಆ, ಕೇಂದ್ರ ಕಚೇರಿಗಳಲ್ಲಿ ಏನು ಐದು ಭಾಗ ಆಗಿದೆಯೋ ಐದು ಕೇಂದ್ರ ಕಚೇರಿಗಳಲ್ಲಿ ಕೂಡ ಈ ಥರ ಇಡಬೇಕು. ಮತ್ತು ಎಚ್ಚೆತ್ತುಕೊಳ್ಳಬೇಕಾಗಿರುವಂಥ ಯಾರಂದರೆ ಪೌರ ಕಾರ್ಮಿಕರ ನಾಯಕರು. ಆ ನಾಯಕರು ಏನು ಮಾಡ್ಬೇಕಂದ್ರೆ ಐದು ಭಾಗಗಳಾದಮೇಲೆ ಅಲ್ಲಿನೇ ಸಂಘಟನೆಯನ್ನು ಕಟ್ಟಿ ಅಲ್ಲಿರುವಂಥ ಜನರಿಗೆ ಪರಿವರ್ತನೆ ಆಗೋ ರೀತಿ ಕೆಲಸವನ್ನು ಮಾಡಿ ನ್ಯಾಯವನ್ನು ಕೇಳೋಕ್ಕೆ, ತನ್ನ ಹಕ್ಕು ಅಂದರೆ ಏನು ಮೂಲಭೂತ ಸೌಲಭ್ಯಗಳನ್ನು ಪಡ್ಕೊಳ್ಳೋಕ್ಕೆ ಯಾವ ರೀತಿ ಹೋರಾಟ ಮಾಡಬೇಕು ಅಂತೇಳಿ ಅಲ್ಲಿರುವಂಥ ನಮ್ಮ ಕಾರ್ಯಕರ್ತರಿಗೆ ಒಂದು ಕಾರ್ಯಾಗಾರವನ್ನು ಮಾಡಿ ಅದಕ್ಕೆ ಒಂದು ರೂಪವನ್ನು ತರಬೇಕು. ಮತ್ತು ಬೆಂಗಳೂರು ನಗರ ಅನ್ನೋ ಹೆಸರನ್ನು ಗ್ರೇಟರ್ ಬೆಂಗಳೂರಾಗಿದೆ. ಆ ಗ್ರೇಟರ್ ಬೆಂಗಳೂರು ಯಾವ ರೀತಿ ಆಗಿದೆ, ಹೆಂಗಾಯಿತು ಅಂತೇಳಿದ್ರೆ ಅದು ಪೌರ ಕಾರ್ಮಿಕರ ಶ್ರಮದಿಂದ, ಪೌರ ಕಾರ್ಮಿಕರು ಮಾಡಿ ಸ್ವಚ್ಛತೆ ಕೆಲಸ ಮಾಡಿದ್ದರಿಂದನೇ ಬೆಂಗಳೂರು ನಗರ ಉತ್ತಮ ನಗರ ಆಗಿದೆ. ಉತ್ತಮ ನಗರ ಆಗಿ ಐದು ಭಾಗಗಳಾಗಿದೆ. ಐದು ಭಾಗಗಳಾಗಿ ಇವತ್ತು ಗ- ಹಲವಾರು ವಾರ್ಡ್ಗಳು ಮತ್ತು ಗ್ರಾಮ ಪಂಚಾಯತಿಗಳೆಲ್ಲ ಸೇರ್ಪಡೆ ಆಗ್ತವೆ. ಸೇರ್ಪಡೆ ಆದ ನಂತರ ಈ ಜನಾಂಗದ ಹೆಸರನ್ನು ಉಳಿಸ್ಬೇಕಾದ್ರೆ I P D ಸಾಲಪ್ಪರವರ ಸ್ಟ್ಯಾಚ್ಯೂ compulsory ಇರಬೇಕು. ಬಾಬು ಜಗಜೀವನ್ ರಾಮ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಕೆಂಪೇಗೌಡರ ಈ ನಾಲ್ಕು ಜನ ಮಹನೀಯರ ಸ್ಟ್ಯಾಚ್ಯೂಗಳನ್ನು ಇಡಬೇಕಂತೇಳಿ ಮಾನ್ಯ ಡಿಪ್ ಡೆಪ್ಟಿ ಚೀಫ್ ಮಿನಿಸ್ಟರ್ ಆದಂಥ ಡಿ ಕೆ ಶಿವಕುಮಾರ್ ಅವರಲ್ಲಿ ಮತ್ತು ಸಿದ್ದರಾಮಯ್ಯ ಅವರಲ್ಲಿ ಮನವಿ ಮಾಡಿಕೊಡ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂಶಿರಾಮ್.